ಇದ್ಯಾಕ ಜಯತ್ಲಾಗ ಹೋಗ್ತಿರಂಗಿದೀವು? ಎಲ್ಲಿ ಹೋಗ್ತಿರೋದು? ಹಾ, ಏನ್ ತೋಟದ ಹೋಗ್ತಿದ್ಯಾ? ಏ, ತೋಟದ ಹೋಗ್ತಿಲ್ಲ ಕಣ್ಲ ಪಾಪ. ಅಲ್ಲೇ ತೋಟತಾವ ಬೆಳಿಗ್ಗೆನೆ ಹೋಗ್ ಬಂದು ಆ ಸ್ಕೂಲ್ನೆಲ್ಲ ಕಟ್ಟಾಕ್ ಬಂದೆ. ಇನ್ನೇನ್ ಮಾಡಕ್ ಹೋಗೋಣ ಹೇಳು? ಆಮ್ಯಾಕಿಂದ ಮಧ್ಯಾಹ್ನಕ್ಕೆ ಊಟ ಮಾಡ್ಕೊಂಡು ಹೋದ್ರೆ ಆಗುತ್ತಂತ ಸುಮ್ನೆ ಇದ್ದೀನಿ ಕಣ್ಲ ಪಾಪ. ಇಲ್ಲೇ ಅಂಗಡಿ ಮಂತ ಹೋಗ್ತಿದ್ದೀನಿ ಕಣೋ. ಬೆಳಿಗ್ಗೆ ನಮ್ಮ ಹುಡ್ಗ ಕುಮಾರಣ್ಣ ಹೋಗಿ ಕೋಳಿ ಕಟ್ ಮಾಡಿಸ್ಕೊಂಡ್ ಬಂದಿದ್ದ ಒಂದ್ 4 ಕೆಜಿ. ಅದಕ್ಕೆ ನಮ್ಮ ಹುಡುಗಿ ಸರೋಜಮ್ಮ ಕಬಾಬ್ ಮಾಡ್ತೀನಂತ ಹೇಳ್ತೈತೆ. ಕಬಾಬು ಬಿರಿಯಾನಿ ಎಲ್ಲ ಮಾಡ್ತೀನಿ ಮಾಮ, ಅದಕ್ಕೆ ಕಬಾಬ್ ಪೌಡ್ರು ಮೊಟ್ಟೆ ಖಾಲಿ ಆಗೈತೆ, ಮೊಟ್ಟೆ ತಗೊಂಬರ್ ಮಾಮ ಅಂತ ಹೇಳಿದ್ಲು. ಅದಕ್ಕೆ ಅಂಗಡಿ ಮಂತ ಹೋಗಿ ತಗೊಂಬರನಂತ ಹೋಗ್ತಿದ್ದೀನಿ ಕಣಪ್ಪ. ಹಾ ಹಾ, ಹಂಗಾರೆ ನಿಮ್ ಮನೇಲಿ ಇವತ್ತು ಕೋಳಿ ಬಾಡೂಟ ಜೋರೇನ್ ರಂಗಜು ಹಂಗಾರೆ? ಅಬ್ಬಾ ಅಬ್ಬಾ, ನೋಡ್ದೇನಪ್ಪ, ಅಲ್ಲೇ ಬೆಳಿಗ್ಗೆ ಬೆಳಗ್ಗೆ ಕೋಳಿ ತಗೊಂಬಂದ್ಬಿಟ್ಟು ಜೋರಾಗಿ ಕೋಳಿ ಬಾಡೂಟ ಮಾಡ್ತಿದ್ದಾರೆ, ಕಬಾಬು ಬಿರಿಯಾನಿ ಎಲ್ಲ. ಹಾ, ಪುಣ್ಯವಂತ ಬಿಡಪ್ಪ ನೀನು, ಮಾಡ್ಕೊಂಡ್ ತಿಂದ್ರಿ ತಿಂದ್ರಿ ಹಂಗಾರೆ. ಕಣ್ರಂಗಜು, ಕೋಳಿ ಕಟ್ ಮಾಡಿಸ್ಬೇಕಾದ್ರೆ ಅಲ್ಲೇ ತಗೊಂಬರ್ಬೋದಿತ್ತಲ್ಲ ಜ. ಕಬಾಬ್ ಪೌಡ್ರ್ ಮೊಟ್ಟೆ ಎಲ್ಲ ಅಲ್ಲೇನೆ ಕೋಳಿ ಅಂಗಡಿ ಪಕ್ಕದಲ್ಲೇ ಐತೆ, ನಮ್ ಜಯಣ್ಣರ ಅಂಗಡಿ ಪಕ್ಕದಲ್ಲಿ. ಹಾ, ಅಲ್ಲಿ ಬಿಟ್ಬಿಟ್ಟು ಇಲ್ಲಿ ಬಂದಿದ್ದೀರಾ ತಗೊಂಡ್ ಹೋಗೋದಕ್ಕೆ? ಇಲ್ಲೊಂದ್ ಸ್ವಲ್ಪ ದುಡ್ಡು ಜಾಸ್ತಿ ತಗೊಂತಾರೆ ಇವ್ರು, ಅಲ್ಲಂದ್ರೆ ಹೋಲ್ಸೇಲ್ ರೇಟಲ್ಲಿ ಕೊಡ್ತಾರೆ, ಅಲ್ಲೇ ತಗೊಂಬರ್ಬೋದಿತ್ತು. ನಾನು ಹೋಗಿದ್ರೆ ತಗೊಂಬರ್ತಿದ್ದೆ ಕಣ್ಲ ಪಾಪ. ನಮ್ಮ ಹುಡ್ಗಂಗೆ ಗೊತ್ತಾಗಲ್ಲ ಏನಿಲ್ಲ, ಏನಾಯ್ತಾ ಅದನ್ನ ತಗೊಂಬರ್ತಾನೆ. ಈ ಹುಡುಗಿ ಹೇಳಬೇಕಿತ್ತಲ್ವಾ ಇಂಥದ್ ಖಾಲಿ ಆಗೈತೆ ತಗೊಂಬರ್ಬೇಕಂತ. ಈ ಹುಡುಗಿನೂ ಹೇಳಲ್ಲ ಏನಿಲ್ಲ, ಹುಡುಗ ಸುಮ್ನೆ ಅವ್ನ ತಿಟ್ಟಿಗೆ ಹೋಗಿ ಅವನು ಕೋಳಿ ಕಟ್ ಮಾಡಿಸ್ಕೊಂಡ್ ಬಂದಾನೆ. ಇವಾಗ ನೋಡು ಹೋಗ್ಬಿಟ್ಟು ನಾನೇ ತಗೊಂಬರೋಣಂತ ಹೋಗ್ತಿದೀನಿ. ಇರ್ಲಿ ಬಿಡು, ಇನ್ನೇನ್ ಮಾಡಕ್ಕಾಗುತ್ತೆ, ಹೋಗಿ ತಗೊಂಬರ್ತೀನಿ. ಕಣ್ಲ ಪಾಪ ಗಂಗಣ, ನೀನ್ ಈ ಕಡೆ ಎಲ್ಲ ಹೋಗ್ತಿರಂಗಿದ್ಯಾ? ಎಲ್ಲ ಹೋಗ್ತಿರೋದು? ಆ, ನಾನು ಇಲ್ಲೇ ನಮ್ ಸೈಟ್ ತಾ ಹೋಗ್ತಿದೀವಿ ಕಣ್ರಂಗಜು. ಅದೇ ಬೇಸ್ಮೆಂಟ್ ಮಾಡ್ಸಿದ್ವಲ್ಲ, ಇವಾಗ ಇನ್ನೇನ್ ಬೇಸಿಗೆ ಶುರು ಆಯ್ತು, ಇನ್ನೇನು ಮನೆ ಕೆಲ್ಸ ಶುರು ಹಚ್ಕೊಳಣ ಅಂತ, ಮನೆ ಕಟ್ಸೋ ಕೆಲ್ಸ ಶುರು ಮಾಡ್ಕೊಳಣ ಅಂತ ಎಲ್ಲಾನು ಐಟಮ್ ಎಲ್ಲ ತರ್ಸಿದ್ರು. ನಮ್ ಹುಡ್ಗ ಫೋನ್ ಮಾಡಿದ್ದ, ಐಟಮ್ ಎಲ್ಲ ಹಾಕ್ಸಿದ್ದೀನಿ ಕಣಪ್ಪ, ಎಲ್ಲ ಬಂದೈತೆ, ಇಟ್ಕೆ ಅಂತೆ ಸಿಮೆಂಟು ಅವೆಲ್ಲ ಬಂದಾವ್ ಕಣಪ್ಪ, ಒಂದ್ ಸ್ವಲ್ಪ ನೋಡ್ಬಿಟ್ಟು ಲೆಕ್ಕ ಎಲ್ಲ ನೋಡ್ಕೊಂಡು ಇಳ್ಸು, ನಾನು ಇಲ್ಲಿಂದಾನೆ ಬರ್ತಿದೀನಿ, ಇನ್ನೊಂದೆರಡು ಐಟಮ್ ಹಾಕ್ಸ್ಕೊಂಡ್ ಬರ್ತಿದೀನಿ ಅಂತ ಹೇಳ್ದ. ಅದಕ್ಕೆ ಹೋಗ್ತಿದ್ದೀನಿ ಕಣ್ರಂಗಜು. ಇಲ್ಲ ಪಾಪ ಗಂಗಣ್ಣ, ಹಂಗಾರೆ ಮನೆ ಕಟ್ಸೋ ಕೆಲ್ಸ ಎಲ್ಲ ಶುರು ಮಾಡ್ಕೊಂಡಿದ್ಯೇನಪ್ಪ? ಹಾ ಹಾ ಹಾ, ಮಾಡಪ್ಪ ಮಾಡಪ್ಪ, ಒಳ್ಳೆ ದುಡ್ಡು ದುಡಿತಿದಿರೋ. ಹಾ, ಮಗ ಹೆಂಗ ಒಳ್ಳೆ ಕೆಲ್ಸದಲ್ಲಿ ಹೋದ, ಒಳ್ಳೆ ದುಡಿತಿದ್ದೀರಾ? ಹಾ, ಒಳ್ಳೆ ಕೆಲಸದಲ್ಲಿದ್ದಾನೆ, ಏನೋ ಮಾಡ್ರಪ್ಪ ಚೆನ್ನಾಗಿ. ಅಲ್ಲ ಕಂಡ ಪಾಪ ಗಂಗಣ್ಣ, ಏನೋ ಹಂಚಿ ಮನೆ ಕಟ್ಟಿಸ್ತಿದ್ಯಾ ಏನ್ ಬಿಲ್ಡಿಂಗ್ ಮನೆನಾ? ಮಾಡ್ಬೇಕಲ್ಲ ರಂಗಜ್ಜ, ಏನ್ ಮಾಡ್ತೀಯೋ, ಎಲ್ಲಾರಂತೆ ನಾವು ಮಾಡ್ಬೇಕಲ್ಲೋ. ಆ, ಏನ್ ಮಾಡ್ತೀಯ, ಹಳೆ ಮನೇಲೆ ಇರಕ್ಕಾಗುತ್ತಾ? ಮಗನ್ ಮದ್ವೆ ಬೇರೆ ಮಾಡ್ಬೇಕು, ಅದಕ್ಕೆ ನಮ್ಮ ಹುಡ್ಗಂಗೆ ಮದ್ವೆ ಆಗ್ಬಿಡ್ಲ ಪಾಪ ಅಂತ ಬಡ್ಕಂಡೆ. ಇಲ್ಲ ಕಣಪ್ಪ, ನಾನು ಹೊಸ ಮನೆ ಕಟ್ಸಿನೇನೋ ಮದ್ವೆ ಆಗದಂತ ಹೇಳ್ದ. ಇನ್ನೇನ್ ಮಾಡಕ್ಕಾಗುತ್ತೆ ಹೇಳು? ಅದಕ್ಕೆ ಅತ್ಲಾಗೆ ಮನೆ ಅತ್ಲಾಗೆ ಕೆಲಸ ಎಲ್ಲ ಶುರು ಮಾಡ್ಕೊಂಡಿದ್ದೀನಪ್ಪ, ಇನ್ನೇನ್ ಮಾಡಕ್ಕಾಗುತ್ತೆ ಹೇಳು? ಇಲ್ಲಿ ಬಿಡ್ಲ ಪಾಪ, ಅವನು ಬುದ್ಧಿವಂತ ಆದ. ಅವ್ರ ಅಣ್ಣ ತಮ್ಮಂದ್ರೆಲ್ಲ ಹೊಸ ಮನೆ ಎಲ್ಲ ಕಟ್ಸ್ಕೊಂಡು ಮದ್ವೆ ಆದ್ರು, ಅವನ್ಗೂನು ಹೊಸ ಮನೆ ಕಟ್ಸಿನೇ ಮದ್ವೆ ಆಗ್ಬೇಕು ಅನ್ನೋ ಒಂದು ಆಟ ಬಂದ್ಬಿಟ್ಟೈತೆ ಹುಡುಗಂಗೆ. ಒಳ್ಳೆ ಬುದ್ಧಿವಂತ ಆಗಿದ್ದ ನಿನ್ ಮಗ. ಏನ ಇರ್ಲಿ ಬಿಡು, ತಲೆ ಕೆಡ್ಸ್ಕೊಬೇಡ. ಇನ್ನೇನು ಮನೆ ಎಲ್ಲ ಕಟ್ಸಿ ಹೊಸ ಮನೆ ದೇವರೆಲ್ಲ ಪೂಜೆ ಮಾಡಿ ಮುಗ್ಸಿ ಅತ್ಲಾಗೆ ಅದೇ ವರ್ಷ ಅತ್ಲಾಗೆ ಮಗನು ಮದ್ವೆ ಮಾಡ್ಬಿಡತ್ಲಾಗೆ, ಅದಕ್ಕೆ ಯಾಕೆ ತಲೆ ಕೆಡ್ಸ್ಕೊಡ್ತೀಯ? ಹಾ, ಏನ್ ಬಿಲ್ಡಿಂಗ್ ಮನೆ ಎಲ್ಲ ಪಾಪ? ಹಾ, ಮೋಲ್ಡಿಂಗ್ ಮನೆನಾ ಕಟ್ಸ್ತಿರೋದು?
ಹ್ಞೂ ಕಣ್ರಂಗಜೋ, ಏನ್ ಮಾಡ್ತೀಯೋ? ಮೋಲ್ಡಿಂಗ್ ಮನೆನೇನು ಕಟ್ಟಿಸ್ತಿರೋದು, ಬಿಲ್ಡಿಂಗ್ ಮನೆ, ಡಬಲ್ ಅಂತಸ್ತಿನ ಮನೆ ಕಟ್ಟಿಸ್ತಿದ್ದೀನಿ. ಏನ್ ಮಾಡೋಣ ಹೇಳು? ಆ ಹುಡ್ಗಂಗ್ ಬಡ್ಕಂಡೆ ಇರೋದ್ರಲ್ಲೇನೆ ಮಾಡ್ಕೊಂಡು ಹೋಗನ್ ಕಂಡ್ಲ ಪಾಪ, ದುಡ್ಡು ಜಾಸ್ತಿ ಖರ್ಚಾಗುತ್ತಂದ್ರೆ ಅವ್ನು ನನ್ನ ಮಾತು ಕೇಳ್ತಿಲ್ಲ. ನಿನ್ಗೆ ಯಾಕಪ್ಪ ಮುಂದೆ ನಿನ್ಕೊಂಡು ನೀನು ಮನೆ ಕಟ್ಸೋದ್ ನೋಡು, ದುಡ್ಡು ನಾನು ಕೊಡ್ತೀನಂತ ಹೇಳ್ತಿದ್ದಾನಪ್ಪ. ಏನ್ ಮಾಡೋಣ ಹೇಳು? ಆ ಮಗನ ಮಾತು ಮೀರಂಗಿಲ್ಲ ಏನಿಲ್ಲ, ಆಟ ಇಟ್ಕೊಂಡ್ ಕುಂತಾನ ಹುಡುಗು. ಬಿಡ್ಲ ಪಾಪ ಗಂಗಪ್ಪ, ತಲೆ ಯಾಕೆ ಕೆಡ್ಸ್ಕೊಳ್ತೀಯ? ಮಗ ಚೆನ್ನಾಗಿ ದುಡಿತಿದ್ದಾನ ಬಿಡು. ಆ ಛಲ ಹುಟ್ಟೈತೆ ಮಕ್ಳಿಗೆ, ಛಲ ಹುಟ್ಬೇಕಡೋ. ಆ ತಂದೆ ತಾಯಿಗಳಿಗೆ ಚೆನ್ನಾಗಿ ಸಾಕ್ಬೇಕು, ಮನೆ ಕಟ್ಟಿಸ್ಬೇಕು, ಆ ನಾನು ದುಡಿಬೇಕು ಅನ್ನೋ ಒಂದು ಛಲ ಹುಟ್ಬೇಕು. ಅವಾಗ್ಲೇನೆ ಮನೆ ಉದ್ಧಾರ ಆಗೋದು. ಆ ಗಂಡ್ ಮಕ್ಳುಗಳಿಗೆ ಇಂಥ ಬುದ್ಧಿ ಬರಬೇಕು. ಆ ಹೆಂಗ ನಿನ್ ಮಗ ಒಳ್ಳೆ ಬುದ್ಧಂತ ಆಗಿದ್ದಾನ ಬಿಡಪ್ಪ, ನಮ್ಗೂ ಖುಷಿ ಆಗುತ್ತೆ. ಕಲ್ಕಂಡ್ ರಂಗಜೋ, ನಮಗ್ ಚಿಂತೆ ಆಗ್ತಿರೋದು ಅದಲ್ಲವು. ಈ ಹುಡ್ಗ ಮನೆ ಕಟ್ಟಿಸ್ತೀನಂತ ಕುಂತಾನೆ, ಆ ಹುಡ್ಗಂಗ್ ಬೇರೆ ವಯಸ್ಸು ಬೇರೆ ಆಗ್ತಾ ಬರ್ತೈತೆ. ಆ ಮದ್ವೆ ಆಗ್ದಲೆ ಮನೆ ಕಟ್ಟಿಸ್ತಾನ ಕೂತ್ಕೊಂಡ್ಬಿಟ್ರೆ ಏನ್ ಮಾಡೋದ್ ರಂಗಜ್ಜ? ಆ ನಾನ್ ಅದಕ್ಕೆ ನೋಡಿ ಮೊದ್ಲೇನೆ ಮದ್ವೆ ಆಗ್ಬಿಡ್ಲ ಪಾಪ, ಆಮ್ಯಾಕಿಂದ ಬೇಕಾರೆ ನೋಡಿ ಆಮೇಲೆ ಬೇಕಾರೆ ಮನೆ ಕಟ್ಟಿಸ್ಕೊಳ್ಳಿ ಅಂತೆ ನೀನಂತ ಹೇಳಿರೆ ನನ್ನ ಮಾತ್ ಕೇಳ್ತಿಲ್ವಲ್ ರಂಗಜ್ಜ, ಏನ್ ಮಾಡೋಣ? ಜಾಸ್ತಿ ವಯಸ್ಸಾಗ್ಬಿಟ್ರೆ ಹೆಣ್ ಸಿಗಲ್ಲ ಕಣ್ ರಂಗಜ್ಜೋ, ಅದೇ ಒಂದ್ ನಮಗ್ ಚಿಂತೆ ಆಗ್ತಿರೋದು, ಏನ್ ಮಾಡೋದ್ ಹೇಳು? ಆ ಅಲೇ ಪಾಪ ಗಂಗಣ್ಣ, ನೀನ್ ಚಿಂತೆ ಮಾಡಿ ಏನು ಪ್ರಯೋಜನ ಇಲ್ಲ ಕಣ್ಣ ಪಾಪ. ನೋಡಿ ಇವಾಗ್ಲೇ ಹೇಳ್ತಿದ್ದೀನಿ, ಆ ಕಂಕಣ ಭಾಗ್ಯ ಅಂತಕ್ಕಂಥದ್ದು ಯಾವಾಗ ಕೂಡ್ ಬರುತ್ತೋ ಅವಾಗ ಆ ಭಗವಂತನ ಆಶೀರ್ವಾದ ಯಾವಾಗ ಸಿಗುತ್ತೋ ಅವಾಗ ಮದ್ವೆ ಆಗ್ತಾನಪ್ಪ. ನೀನು ನಿಲ್ಸಕ್ಕಾಗಲ್ಲ, ನಾನು ನಿಲ್ಸಕ್ಕಾಗಲ್ಲ. ನೋಡಂತ ಅವನ್ ಕಂಕಣ ಭಾಗ್ಯ ಯಾವಾಗೈತೋ ಅವಾಗ ಮದ್ವೆ ಆಗ್ತಾನೆ. ನೀನ್ ತಲೆ ಕೆಡಿಸ್ಕೋಬೇಡ, ಹೋಗು. ಅದೇ ಕೆಲ್ಸ ನೋಡುವಾಗಪ್ಪ, ಲಾರಿ ಬೇರೆ ಬರ್ತೈತೆ, ಲೋಡ್ ಬೇರೆ ಇಳಿಸ್ಕೋಬೇಕು, ನೋಡ್ಬೇಕಂತಿದ್ಯಾ, ಹೋಗ್ ನೋಡ್ಕೋವಾಗಲ್ಲಿ. ಮೂಕಂಡ್ ರಂಗಜ್ಜ, ನೀನ್ ಹೇಳದ್ರಲ್ಲೂ ಸತ್ಯ ಐತೆ. ನಾನು ಚಿಂತೆ ಮಾಡಿ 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 ಇನ್ನು ಮಗನ್ ಮದ್ವೆ ಮಾಡಕ್ಕಿಂತ ಮುಂಚೆನೇ ತಲೆ ಕೂದಲೆಲ್ಲ ಬೆಳಗಾಗ್ಬಿಟ್ಟು ಏನ್ ಮಾಡ್ತೀಯ ಹೇಳು? ಆ ಅಲ್ಲ ಕಣ್ ರಂಗಜ್ಜ, ಅದಿರ್ಲಿ, ನೋಡಿ ಚೆನ್ನಾಗಿರೋ ಸಂಬಂಧ ಯಾವ್ದಾರ ಇದ್ರೆ ಒಳ್ಳೆ ಹುಡುಗಿ, ಗುಣವಂತಿ, ಬುದ್ಧಿವಂತಿ, ನಮ್ಗೇನ್ ಇಷ್ಟೇ ಓದಿರ್ಬೇಕಂತ ಏನಿಲ್ಲ, ಬುದ್ಧಿವಂತಿ ಹುಡುಗಿ ಗುಣವಂತಿ ಇದ್ರೆ ಸಾಕಣ್ ರಂಗಜ್ಜ. ನೋಡಿ ಯಾವ್ದಾರ ಹುಡುಗಿ ಇದ್ರೆ ಹೆಣ್ಣಿದ್ರೆ ನೋಡ್ ರಂಗಜ್ಜ ಹಂಗೆ. ನೋಡತ್ಲಾಗೆ ಮದ್ವೆ ಮಾಡ್ಬಿಡೋಣ. ಇನ್ನೇನು ನನ್ನ ಮಗನ ಬಗ್ಗೆ ಗೊತ್ತಾಯ್ತಲ್ಲ ನಿನ್ಗೂನು, ಎಷ್ಟು ಬುದ್ಧಿವಂತ, ಎಷ್ಟು ಒಳ್ಳೆಯವನು, ಬೇರೆ ಚಟ ಗಿಟ ಏನಿಲ್ಲ, ಒಂದು ಕುಡಿಯೋದಾಗ್ಲಿ ಮತ್ತೊಂದು ಮಗದೊಂದು ಏನು ಇಲ್ಲ, ಒಳ್ಳೆ ಬುದ್ಧಿವಂತ ಹುಡುಗ ನೀನು ನೋಡಿದೀಯಾ? ನಿನ್ ಮುಂದೆನೆ ಬೆಳೆದಿರೋ ಹುಡುಗ, ನೋಡಿ ಯಾವ್ದಾರ ಸಂಬಂಧ ಇದ್ರೆ ನೋಡಿ ಮದ್ವೆ ಮಾಡಿಸ್ಬಿಡೋಣ ನೋಡ್ ರಂಗಜ್ಜ. ನೋಡೋಣ ತಾಳ ಪಾಪ, ನೀ ಇವಾಗ ನನ್ನ ತಲೆಗೆ ಹಾಕಿದ್ಯಲ್ಲ, ಒಂದು ಮಾತು ಹೇಳಿದ್ಯಾ, ಇರ್ಲಿತ್ತ ನೋಡೋಣ. ಎಲ್ಲಾರೂನು ನಮ್ ನೆಂಟ್ರಲ್ಲೇನೆ ಯಾವ್ದೋ ಒಂದು ಹುಡುಗಿ ಇತ್ತಂತ ಹೇಳ್ತಿದ್ರು, ಆ ಹುಡುಗಿರಪ್ಪನೂ ಸಿಕ್ಕಿದ್ರು ಒಂದ್ಸಲಿ, ನೋಡೋಣ. ಏನೋ ಬೇರೆ ಕಡೆ ಏನಾರು ಮದ್ವೆ ಏನಾರು ಗೊತ್ತಾಗೈತೋ ಇಲ್ಲ ಏನು ಗೊತ್ತಾಗಿಲ್ಲ ಅಂತ ಹೇಳಿದ್ರೆ ಒಂದ್ ಮಾತು ನಾನು ಹೇಳ್ತೀನಿ, ಹಿಂಗೆ ಹುಡುಗ ಇದಾನೆ, ಕೆಲ್ಸದಲ್ಲಿ ಇದಾನೆ, ನಮ್ ಗಂಗಣ್ಣನ ಮಗನೇ ಇದಾನಂತ ಹೇಳ್ತೀನಿ. ನೋಡೋಣ, ಅವ್ರಿಗೂ ಸಂಬಂಧ ಒಪ್ಪಿಗೆ ಆದ್ರೆ ನಿಮ್ಗೂ ಒಪ್ಪಿಗೆ ಆದ್ರೆ ಮುಂದುವರ್ಸಿದ್ರೆ ಆಗುತ್ತೆ. ನೋಡೋಣಂತೆ ತಾಳಪ್ಪ. ಸರಿ ಕಣ್ರಂಗಜ, ಆಯ್ತು. ನೋಡಿ ವಿಚಾರ್ಸ್ ರಂಗಜೋ, ನಿನ್ ಮೊಮ್ಮಗನ್ ಮದ್ವೆ ಮಾಡ್ತಿದ್ದೀನಿ ಅನ್ಕೊಂಡಿದ್ದೇನೆ, ಮಾಡು. ನಮ್ಗೆ ಯಾರಿದಾರೆ ಹೇಳು ಇನ್ ಮುಂದೆ? ನಮ್ಮ ಅಪ್ಪಯ್ಯ ನಮ್ ತಾತ ಎಲ್ಲಾರು ತೀರೋದ್ರು, ಇವಾಗ ದೊಡ್ಡ ಹಿರಿ ಮನುಷ್ಯ ಅಂತ ಇರೋರು ನೀನ್ ಒಬ್ನೇನೆ ಕಣ್ರಂಗಜೋ. ನೋಡಿ ಅತ್ಲಾಗೆ ಯಾವ್ದಾರ ಚೆನ್ನಾಗಿರೋ ಸಂಬಂಧ ನೋಡಿ ಹುಡ್ಕು ಒಂದ್ ಸ್ವಲ್ಪ. ಸರಿ ಕಣ್ಲಪ್ಪ, ಆಯ್ತು, ಹೋಗ್, ನೀನ್ ತಲೆ ಕೆಡಿಸ್ಕೋಬೇಡ. ಇವಾಗ ಹೇಳಿದ್ಯಲ್ವಾ, ನಾನ್ ನೋಡ್ತೀನಿ ಯಾವ್ದಾರ ಸಂಬಂಧ ಸಿಕ್ಕಿರೆ ನೋಡಿ ಹೇಳ್ತೀನಿ ನಿನ್ಗೆ, ನೀನ್ ತಲೆ ಕೆಡಿಸ್ಕೋಬೇಡ, ಹೋಗ್ ಇವಾಗ.
ಏನು ಮಾಡೋಕ್ಕಾಗಲ್ಲ, ತಂದೆ ತಾಯಿಗಳದು ಮಕ್ಕಳು ಹುಟ್ಟಾಗ್ಲಿಂದ ಮದುವೆ ಮಾಡಿಸಿ ಮೊಮ್ಮಕ್ಕಳೆಲ್ಲ ಹುಟ್ಟೋವರೆಗೂ ಇದೇ ಚಿಂತೆ ಕಣ್ರಪ್ಪ. ಮಕ್ಳುಗಳು ಓದ್ಬೇಕಾದ್ರೆ ಒಂಥರ ಚಿಂತೆ, ಕೆಲಸ ತಗೋಬೇಕಾದ್ರೆ ಒಂಥರ ಚಿಂತೆ, ಕೆಲಸ ಎಲ್ಲ ಸಿಕ್ಕಿ ಮದುವೆ ಮಾಡಿಸ್ಬೇಕಾದ್ರೂ ಒಂಥರ ಚಿಂತೆ. ಅಯ್ಯೋ ತಂದೆ ತಾಯಿಗಳದು ಕಷ್ಟ. ಅಯ್ಯೋ ಇರ್ಲಿ ಬಿಡು, ಇನ್ನೇನು ಮಾಡೋಕ್ಕಾಗುತ್ತೆ.
ಜೋ ಅಪರೂಪಕ್ಕೆ ಬಂದ್ಬಿಟ್ಟೆ ಅಂಗಡಿ ತಬ, ಯಾಕ 2-3 ದಿವಸದಿಂದ ಕಾಣಿಸ್ತಿರಲಿಲ್ಲ, ಎಲ್ಲೋಗಿದ್ದಜ್ಜ? ಆ ಟೀಗಿ ಏನೋ ಕುಡಿಯಕ್ ಬರಲಿಲ್ಲ ಏನಿಲ್ಲ.
ಎಲ್ಲೋಗಂದ ಪಾಪ, ಎಲ್ಲ ಹೋಗಿರಲ್ ಕಣವ್ ಮಂತಾವ್ರನೇ ಇದ್ದೆ. ಇನ್ನೇನ್ ಮನೆ ಕೆಲಸ, ಹಬ್ಬ ಅಂತ ಸಂಕ್ರಾಂತಿ ಹಬ್ಬ ಬೇರೆ, ಮನೆ ಕೆಲಸ, ಹಸುಗಳು, ತೋಟ, ಹೊಲ, ಅದು ಇದು ಕೆಲಸ ಬೇರೆ. ಹಂಗಾಗಿ ಪುರ್ಸತ್ತೆ ಆಗ್ಲಿಲ್ಲ ಕಂಡ ಪಾಪ ಈ ಕಡೆ ಅಂಗಡಿ ಅಂತ ಬರಕ್ಕೆ. ಮತ್ತೆ ಇನ್ನೇನ್ ಸಮಾಚಾರ? ಹೋಗ್ಬಿಟ್ಟು ನನಗೆ ಒಂದ 2 ಕಬಾಬ್ ಪೌಡ್ರ್ ಪಾಕಿಟು, ಹಂಗೆ ಒಂದ್ 2-3 ಮೊಟ್ಟೆ ಕೊಡ್ಲ ಪಾಪ, ಹಂಗೆ ಬಿರ್ನೆ ಒಂದ್ ಸ್ವಲ್ಪ ಹೋಗಿ ತಗೊಂಡೋಗ್ಬೇಕು, ಬಿರ್ಬಿರ್ನೆ ಒಂದ್ ಸ್ವಲ್ಪ ಮಂತ ಹೋಗ್ಬೇಕು.
ಯಾಕ ಜೋ ಟೀ ಕುಡಿಯಲ್ವಾ ಹಂಗಾರೆ? ಆ ಎಲ್ಲ ಅಪರೂಪಕ್ಕೆ ಬಂದಿದ್ಯಾ, ಟೀ ಕುಡ್ಕೊಂಡು ಹೋಗೋ ಜೋ ಒಂದ್ ಕಪ್ಪು. ಒಳ್ಳೆ ಗಟ್ಟಿ ಹಾಲು ಹಾಕಿ ಮಾಡಿದೀನಿ, ಚೆನ್ನಾಗೈತೆ. ಆ ಒಂದ್ ಕಪ್ ಟೀ ಕೊಡ್ತೀನಿ, ಟೀ ಕುಡ್ಕೊಂಡು ಹೋಗು. ಯಾಕೆ ಟೀ ಕುಡಿಯಲ್ವಾ ನಮ್ಮ ಅಂಗಡಿದು? ಏನ್ ಮರ್ತೋಗ್ಬಿಟ್ಟಿಯಾ ಏನ್ ನೀನು?
ಲೇ ಪಾಪ ಗಿರೀಶಪ್ಪ, ಇವಾಗ ನನಗೆ ಟೀ ಕುಡಿಯೋಷ್ಟು ಪುರ್ಸೊತ್ತಿಲ್ಲ ಕಡ್ಲ ಪಾಪ. ಮಂತಾವಲೆ ನಾನು ಹೋಗಿ ಕುಡಿತೀನಿ, ಇವಾಗ ನನಗೆ ಬಿರ್ನೆ ಕೊಡಪ್ಪ. ನಮ್ಮ ಹುಡುಗಿ ಸರೋಜಮ್ಮ ಕಾಯ್ಕೊಂಡಿದ್ದಾಳೆ, ಅದರಲ್ಲೂ 2-3 ಸಲ ಹೇಳ್ ಕಳ್ಸಿದಾಳೆ, ನೆನಪು ಮಾಡಿ ಕಳ್ಸಿದಾಳೆ. ಮಾಮವು ನೀನ್ ಟೀ ಕುಡ್ಕೊಂಡು ಅಲ್ಲಿ ಇಲ್ಲಿ ಗಂಟು ಗಟ್ಲೆ ಕೂತ್ಕೊಂಡು ಆಟೆ ಹೊಡ್ಕೊಂಡು ಕೂತ್ಕೊಬೇಡ, ಬಿರ್ನೆ ತಗೊಂಬಾರ ಮಾಮವು, ನಾನು ಕಬಾಬ್ ಮಾಡ್ಬೇಕು, ಬಿರಿಯಾನಿ ಎಲ್ಲ ರೆಡಿ ಮಾಡ್ಕೋಬೇಕು ಅಂತ ಹೇಳ್ ಕಳ್ಸಿದಾಳೆ. ಬಿರ್ನೆ ತಗೊಂಬಾರಪ್ಪ ಅತ್ಲಾಗಿ, ಹೋಗ್ತೀನಿ ಅತ್ಲಾಗಿ.
ರಂಗಜೋ ಈ ಪಾಟಿ ಬಿಸಿ ಆಗ್ಬಿಟ್ಟಿಯೋ. ಅಬ್ಬಾ ಅಬ್ಬಾ ಒಂದ್ ಗಳಿಗೆ ನಿನ್ಕಣ್ತಿಲ್ವಲ್ಲಪ್ಪ ನಮ್ ರಂಗಜೋ. ಕೂತ್ಕೊಳ್ಳಜ ಅಂದ್ರೂ ಕೂತ್ಕಣ್ತಿಲ್ಲ. ಏನ್ ಸಮಾಚಾರ? ಆ ಏನ್ ಕೋಳಿ ತಗೊಂಬಂದಿರೇನ ಜೋ?
ಹ್ಞೂ ಕಂಡ್ಲ ಪಾಪ ಪರಮೇಶಪ್ಪ, ನಮ್ಮ ಹುಡ್ಗ ಕುಮಾರಣ್ಣ ಇವತ್ ಬೇರೆ ರಜೆ ಹಾಕಿದ್ದ, ಮಂತಾವ್ಲೆ ಇದ್ದ, ಎಲ್ಲ ಹೋಗಿರಲ್ಲ ಏನಿಲ್ಲ, ಏನು ಕೆಲ್ಸಕ್ಕೆಲ್ಲ ಹೋಗಿರಲ್ಲ. ಅದಕ್ಕೆ ಒಂದ್ 4 ಕೆಜಿ ಕೋಳಿ ಕಟ್ ಮಾಡಿಸ್ಕೊಂಡ್ ಬಂದಾನೆ. ಅದಕ್ಕೆ ನಮ್ಮ ಹುಡುಗಿ ಏನೇನೋ ಮಾಡ್ತೀನಂತ ಹೇಳಿದ್ಲು, ಎಂತದ ಕಬಾಬ್ ಅವೆಲ್ಲ. ಅದಕ್ಕೆ ಮೊಟ್ಟೆ ಹಂಗೇನೆ ಕಬಾಬ್ ಪೌಡ್ರ್ ಎಲ್ಲ ಖಾಲಿ ಆಗಿದ್ದು ಮನೇಲಿ ಇರಲಿಲ್ಲ, ಅದಕ್ಕೆ ತಗೊಂಡೋಗೋದಕ್ಕೆ ಬಂದೆ ಕಂಡ ಪಾಪ. ಏನ್ ನೀವು ಏನು ಮಾಡ್ಲಿಲ್ವಾ? ಏನು ತಗೊಂಬಂದಿಲ್ವೇನೋ ನೀವು?
ಇಲ್ಲ ಕಣಜ, ನಾವೇನು ತಗೊಂಬರ್ಲಿಲ್ಲ. ನಮಗೂ ತಿನ್ನಕ್ ಆಸೆ ಕಣಪ್ಪ ನನಗೂ. ಏನ್ ಮಾಡ್ತೀಯ, ನಮ್ಮ ಹೆಂಗಸರು ಜಾಸ್ತಿ ಕೋಳಿ ಗಿಳಿ ಏನು ಊಟ ಮಾಡಲ್ಲ, ಈಟು ಹಂಗೆ ಹಿಂಗೆ ಅನ್ಕೊಂಡು. ಮಟನ್ ಗಿಟನ್ ಇದ್ರೆ ಒಂದ್ 2 ಪೀಸ್ ತಿಂತಾಳೆ, ಇಲ್ಲ ತಿನ್ನಲ್ಲ. ಬಿಟ್ರೆ ನಾನು ಒಬ್ನೇನೆ, ನೀನೇನ್ ಮಾಡ್ದೆ ಹೇಳು. ಮಕ್ಳು ಮೊಮ್ಮಕ್ಳು ಸೊಸೆ ಎಲ್ಲಾರು ಇನ್ನೇನೋ ಟೌನಲ್ಲಿದ್ದಾರೆ. ಇನ್ನೇನು ಮಗಳು ಮದುವೆ ಆಗಿ ಹೋಗಿದ್ದಾರೆ, ಇನ್ನೇನು ಗಂಡ ಹೆಂಡತಿ ಇಬ್ರೇನೇನೆ. ಅವರು ತಿನ್ನಲ್ಲ, ನಮ್ಮ ಹೆಂಗಸರು ತಿನ್ನಲ್ಲ, ಏನಿಲ್ಲ. ನಾನು ಒಬ್ನೇ ತಗೊಂಡೋಗಿ ಏನ್ ಮಾಡೋಣಂತ ನಾನು ಸುಮ್ನಾಗ್ಬಿಡ್ತೀನಿ ಕಣ ರಂಗಜ, ಇನ್ನೇನ್ ಮಾಡೋಣ ಹೇಳು.
ಪಾಡಾಯ್ತು ಬಿಡಪ್ಪ, ಹೆಂಗೋ ಚೆನ್ನಾಗಿ ದುಡ್ಡು ಉಳಿಸ್ತಿದ್ಯಾ ಬಿಡು ಹೆಂಗ. ನಮ್ಮಂಗ್ ತಿಂದೇನೋ ನೀನೇ ಕಳಿತಿಲ್ವಲ್ಲ, ಒಳ್ಳೆ ಗಂಡ ಹೆಂಡತಿ ಇಬ್ರಾಳು ದುಡ್ಡು ಉಳಿಸಿದ್ರ ಬಿಡ್ರಪ್ಪ ಹೆಂಗೋ.
ಇದ್ಯಾಕಜ ರಂಗಜ ಹಿಂಗ್ ಮಾತಾಡ್ತೀಯ ನೀನು? ನೀನು ಎಲ್ಲಾರಂಗೂ ಮಾತಾಡೋದ್ ಕಲ್ತ್ಬಿಟ್ಟೆ ಬಿಡು ನೀನು. ನಿನ್ಗೆ ಬಾಯಿ ಬಿಟ್ಟು ಹೇಳ್ತಿದ್ದೀನಿ, ನಾನು ತಿನ್ನ ಉಣ್ಣೋದಕ್ಕೆಲ್ಲ ನಾನು ದುಡ್ಡಿನ ಮಕ ನೋಡಲ್ಲ ಕಣ್ ರಂಗಜ. ಏನ್ ಮಾಡ್ತೀಯ ಹೇಳು? ನಮ್ಮ ಹೆಂಗಸ್ರು ತಿನ್ನಲ್ಲ ಏನಿಲ್ಲ ಮನೇಲಿ, ನಾನು ಒಬ್ನೇ ತಗೊಂಡೋಗಿ ಏನ್ ತಿನ್ನನ್ ಹೇಳು? ಅದಕ್ಕತ್ಲಾಗಿ ನಾನು ಸುಮ್ನಾಗ್ಬಿಡ್ತೀನಿ. ಮಕ್ಳು ಮರಿ ಮೊಮ್ಮಕ್ಳು ಯಾರು ಬಂದ್ರೆ ಮಾತ್ರ ಚೆನ್ನಾಗಿ ತಗೊಂಡೋಗಿ ತಿಂತೀನಪ್ಪ. ಒಬ್ನೇ ಇನ್ ಎಷ್ಟಂತ ತಿನ್ನನ್ ಹೇಳು?
ಸರಿ ಕಣ್ ಬಿಡ್ಲ ಪಾಪ ಪರಮೇಶಪ್ಪ, ಏನ ಬಾಯಿ ಮಾತಿಗೆ ತಮಾಷೆಗೆ ಹೇಳದ್ನಪ್ಪ. ಅಯ್ಯ ಅಯ್ಯ ಅಯ್ಯ, ಅದಕ್ಕೆ ಈ ಹುಡುಗ ಬೇಜಾರ್ ಮಾಡ್ಕೊಂಡು ಹೇಳ್ತಾನೆ ಬೇರೆ.
ಕಲ್ಕಂಡ್ ರಂಗಜ್ಜು, ಯಾಕೆ ಬೇಜಾರ್ ಮಾಡ್ಕೊಳನು? ನನ್ಗೂ ಕೋಳಿ ಸಾಂಬಾರಿಂದ ಊಟ ಮಾಡಿ ಬಹಳ ದಿವಸ ಆಗೈತೆ, ನನ್ಗೂ ತಿನ್ನೋ ಆಸೆ. ನೋಡಿದ್ರೆ ಹಿಂಗೆ ನಮ್ಮ ಮನೆ ಪರಿಸ್ಥಿತಿ, ಏನ್ ಮಾಡೋಣ ಹೇಳು. ಒಳ್ಳೆ ಹಿಂಸೆ ಕಣಪ್ಪ ನನ್ಗಂತೂ.
ಪಾಪ ಪರಮೇಶಪ್ಪ, ಹಂಗಾರೆ ಒಂದ್ ಕೆಲಸ ಮಾಡ, ಬಾರ ನಮ್ಮನೆಗೆ ಬಂದು ಊಟ ಮಾಡ್ಕೊಂಡು ಹೋಗುವ. ಏನು ಆಗಲ್ಲ, ಒಂದ್ ಟೈಮ್ ಬಂದ್ಬಿಟ್ಟು ಒಂದ್ ಹೊತ್ತು ಊಟ ಮಾಡ್ಕೊಂಡು ಹೋದ್ರೆ ಏನು ಆಗಲ್ಲ, ನಮ್ಮ ಮನೆದೇನ್ ಖಾಲಿ ಆಗಲ್ಲ. ಬಾ ಒಂದ್ ಹೊತ್ತು ಊಟ ಮಾಡ್ಕೊಂಡು ಹೋಗುವಂತೆ. ನಮ್ಮ ಮನೇಲೂ ಒಂದ್ 4 ಕೆಜಿ ಕೋಳಿ ತಗೊಂಡೋಗಿ ಏನೇನೋ ಮಾಡ್ತಿದಾರ, ಬಾ ಊಟ ಮಾಡ್ಕೊಂಡ್ ಬರುವಂತೆ.
ಇಲ್ಲ ಕಣ, ಹೋಗ್ ರಂಗಜ್ಜ, ಸುಮ್ನೆ ಬಾಯಿ ಮಾತಿಗೆ ಹೇಳ್ದೆ. ಹೋಗ್ ಸುಮ್ನೆ ತಗೊಂಡೋಗಿ. ಆ ಹುಡುಗಿ ಬೇರೆ ಕಾಯ್ಕೊಂಡಿದಾರೆ, ಏನೋ ಸಾಂಬಾರೇನೋ ಮಾಡ್ಬೇಕಂತ ಹೇಳ್ತಿದ್ದೆ, ಹೋಗು. ಕಬಾಬು ಎಲ್ಲ ಮಾಡ್ಬೇಕಂತ ಕಾಯ್ಕೊಂಡಿದಾರಂತ ಬೇರೆ ಹೇಳ್ತಿದ್ಯಾ, ತಗೊಂಡೋಗ್ ಮನೆಗೆ ಇವಾಗ.
ಪಾಪ ಗಿರೀಶಪ್ಪ, ನಿನ್ ಕಣ್ಣೇನ್ ಮಾಡ್ತಿದ್ಯಾ? ಹೋಗು ತಗೊಂಬಂದ್ ಕೊಡುವಾಗ ಮೊದ್ಲು. ಈ ಹುಡುಗಂಗೆ ಇವಾಗ ಹೇಳಿದ್ರೆ ಇನ್ ಅರ್ಧ ಗಂಟೆ ಬಿಟ್ಕೊಂಡು ತಗೊಂಬಂದ್ ಕೊಡ್ತಾನಪ್ಪ ಈ ಹುಡುಗ. ಯಾವಾಗ್ಲೂ ಇವನ ಅಂಗಡಿ ತಾವ್ಲೆ ಬರ್ತೀವಿ ನೋಡು, ಅದಕ್ಕೆ ಹಿಂಗ ಅಯ್ಯ ಅನಿಸ್ತಾನೆ ಏನ. ತಗೊಂಬಂದ್ ಕೊಡಪ್ಪ, ನನಗ್ ಬಿರ್ನೆ ಒತ್ತಾಯ್ತು.
ತಡಿಯಜ ರಂಗಜ್ಜ, ಯಾಕೆ ಇಷ್ಟೊಂದು ಅರ್ಜೆಂಟ್ ಮಾಡ್ತಿದ್ಯಾ? ನೋಡ್ದೇನಪ್ಪ ರಂಗಜ್ಜ, ಒಂದ್ ಗಳಿಗೆ ನಿಂತ್ಕೊಳಲು ನಮ್ಮ ಅಂಗಡಿ ತಾವು. ಹಾ ತಡಿ, ತಗೊಂಬಂದ್ ಕೊಡ್ತೀನಿ, ತಗೊಂಡ್ ಹೋಗುವಂತೆ. ಅದೇನು ಎರಡು ಮೊಟ್ಟೆ, ಎರಡು ಕಬಾಬ್ ಪೌಡ್ರ್ ಪ್ಯಾಕೆಟಾ ತಗೊಂಬಂದ್ ಕೊಡ್ತೀನಿ ತಡಿ.
ಹುಡುಗಿ ಎತ್ಲಾಗ ಹೋದ್ನ ಏನಮ್ಮ? ನಾನೇನ ಹುಷಾರಿಲ್ಲ, ಇವತ್ತೊಂದ್ ದಿವಸ ಸ್ಕೂಲಿಗೆ ಕಳ್ಸೋದ್ ಬೇಡ, ಮಂತಾವ್ಲೆ ಇರ್ಲಿ, ಮತ್ತೆ ಸ್ಕೂಲಿಗೆ ಹೋಗ್ಬಿಟ್ಟು ತಿರ್ಗಾ ಏನಾರು ಒಟ್ಟಿಗಿಟ್ ನಾವು ಬಂದತ್ತು. ಇವತ್ತೊಂದ್ ದಿವಸ ಅತ್ಲಾಗೆ ಮಂತಾವ್ಲೆ ಉಳ್ಕೊಳ್ಳಿ, ಮಾತ್ರೆ ಗೀತ್ರೆ ಎಲ್ಲ ನುಂಗಿ ಒಂದ್ ಸ್ವಲ್ಪ ಆರೋಗ್ಯ ಎಲ್ಲ ಚೆನ್ನಾಗ್ ಆಗ್ಲಿ ಅಂತ ನಾನು ಉಳಿಸ್ಕೊಂಡ್ರೆ ಈ ನನ್ನ ಮಗ ಎಲ್ಲ ಮಂತಾವ್ಲೆನೆ ಉಳ್ಕೊಂಡದಲ್ಲ ಎಲ್ಲೋದ್ನೋ ಏನಪ್ಪ? ನಾನು ಯಾಕಾರ ಉಳಿಸ್ಕೊಂಡ್ಬಿಟ್ಟೆ ಏನ? ಸುಮ್ನೆ ಸ್ಕೂಲಿಗೆ ಕಳ್ಸ್ಬೇಕಿತ್ತು, ನಾನು ತಪ್ಪು ಕೆಲಸ ಮಾಡ್ಬಿಟ್ಟೆ ನಾನು ಇವತ್ತು. ನೋಡಂತಡಿ ಮನೆ ಒಳಗಡೆ ಏನಾರು ಇದಾನ ಏನ? ಅಮ್ಮಣಿ, ಸರೋಜಮ್ಮ, ಸರೋಜಮ್ಮ.
ಇದ್ಯಾಕೆ ಹಿಂಗ್ ಕೂಕಣ್ತಿದ್ಯೋ? ಯಾಕೆ ಸರೋಜಮ್ಮಂಗ್ ಕೂಕಣ್ತಿದ್ಯಾ? ಯಾಕೆ ಏನಾಯ್ತೆ?
ಏನು ಇಲ್ಲ ಕಣ್ ಬಾ ರಾಜ, ಆ ಹುಡುಗಿ ಎತ್ಲಾಗ ಹೋದ್ನೋ ಏನ, ನಾನು ಹುಷಾರಿಲ್ಲ, ಇವತ್ತೊಂದ್ ದಿವಸ ಅತ್ಲಾಗ ಮಂತಾವ್ಲೆ ಉಳ್ಕೊಳ್ಳಿ, ಸ್ಕೂಲಿಗೆ ಹೋಗೋದ್ ಬೇಡ, ಹೊಟ್ಟೆ ನೋವು ಬೇರೆ ಬೇರೆ ಆಗ್ತಿತ್ತಲ್ಲ, ಅತ್ಲಾಗಿ ಇವತ್ತೊಂದ್ ದಿವಸ ಅತ್ಲಾಗಿ ಸುಧಾರಿಸ್ಕೊಳ್ಳಿ ಅಂತ ನಾನು ಮನೆ ಹತ್ರ ಉಳಿಸ್ಕೊಂಡ್ರೆ ಈ ಹುಡುಗ ಪತ್ತಿಲ್ದಂಗೆ ಅತ್ಲಾಗ ಹೋಗಿದಾನಲ್ಲ, ಎಲ್ಲಂತ ಹುಡ್ಕೊಂಡು ಹೋಗನ್ ಇವಾಗ.
ಕಡ್ಕಂಡೆ ಕಣೆ, ನಿನ್ಗೆ ಜಾಸ್ತಿ ಉಬ್ ಮಾಡ್ಬೇಡ ಕಣೆ, ಆ ಹುಡ್ಗುನ್ನ ಉಬ್ ಮಾಡ್ಬೇಡ ಅಂತ. ಸುಮ್ನೆ ಸ್ಕೂಲಿಗೆ ಕಳಿಸ್ತಲೇ ಇವತ್ತು ಏನ ಹುಷಾರಿಲ್ಲ ಅಂತ ಉಳಿಸ್ಕೊಂಡ್ಬಿಟ್ಟೆ ನೋಡು, ಎತ್ಲಾಗೋದ್ನ ಏನ.
ಮಾಮ, ಮೊಟ್ಟೆ ಕಬಾಬ್ ಪೌಡ್ರ್ ಎಲ್ಲ ತಗೊಂಬಂದ್ರ? ತಗೊಂಬರ್ರಿ ಬಿರ್ನೆ, ಒತ್ತಾಯ್ತು, ರೆಡಿ ಮಾಡ್ತೀನಿ ಎಲ್ಲದನ್ನು. ಅಲ್ಲ ಕಣ್ ಮಾಮ, ಬಿರ್ನೆ ಬರ್ರಿ ಅಂತ ನಾನು ಹೇಳಿದೀನಿ, ಯಾಕೆ ಇಷ್ಟೊಂದ್ ತಡ ಮಾಡ್ಕೊಂಬಂದ್ರಿ ನೀವು?
ಏನ್ ಮಾಡ್ತೀಯಮ್ಮ, ಅವ್ರು ಇವ್ರು ಸಿಕ್ಬಿಡ್ತಾರೆ, ಬಾರ್ ರಂಗಜ ಕೂತ್ಕೊಬಾ ಒಂದ್ಗಳಿಗೆ ಮಾತಾಡೋಣ ಹಂಗೆ ಹಿಂಗೆ ಮಾತಾಡ್ಸ್ತಿರ್ತಾರೆ. ಏನ್ ಮಾಡೋಣ ಹೇಳು, ಎಲ್ಲಾರ್ಗು ಮಾತಾಡ್ಸ್ಕೊಂಬರೋಷ್ಟೊತ್ತಿಗೆ ತಡ ಆಗ್ಬಿಡುತ್ತೆ. ತಗ ಇವಾಗ ಹಂಗೇನೇನೆ ಇದ್ರಲ್ಲಿ ಕಬಾಬ್ ಪೌಡ್ರು, ಮೊಟ್ಟೆ, ಹಂಗೆ ಆ ಹುಡ್ಗಂಗೆ ಒಂದ್ ಅರ್ಧ ಲೀಟ್ರ್ ಮೊಸರು ಪಾಕೆಟ್ ಇಟ್ಕೊಂಡ್ ಬಂದಿದೀನಿ. ಮೊಸರಿಂದನೂ ಒಂದ್ ಸ್ವಲ್ಪ ಊಟ ಮಾಡಿಸು ಅವನಿಗೆ.
ಹ್ಞೂ ಸರಿ ಕಣ್ಮಾಮ, ಆಯ್ತು. ಅಲ್ಲ ಕಣ್ಮಾಮ, ಮನೇಲಿ ಕೋಳಿ ಸಾಂಬಾರ್ ಕೋಳಿ ಊಟ ಮಾಡ್ತಿದೀವಿ, ಆ ಹುಡುಗ ನೋಡಿದ್ರೆ ನೀನು ಮೊಸರಿಂದ ಊಟ ಮಾಡುವ ಅಂತ ಹೇಳಿದ್ರೆ ಅವನು ಬಾ ಊಟ ಮಾಡ್ತಾನೇನ್ ಮಾಮ ಅವನು? ನನ್ಗೆ ನೀವೇ ಊಟ ಮಾಡ್ಸಿರಂತೆ ತಾಳ್ರಿ, ನನ್ಗೇನಾಗ್ಬೇಕು?
ನೋಡೋಣಂತೆ ತಾಳಮ್ಮ, ಹೇಳೋದು ಹೇಳೋದು ಊಟ ಮಾಡ್ಲ ಪಾಪ, ಹೊಟ್ಟೆಗೆ ಹುಷಾರಿರಲ್ಲ, ತಿರ್ಗಾ ಬೇದಿಗಿದಿ ಆದತ್ತು ಅಂತ ಹೇಳೋದು ಒಂದ್ ಮಾತು ಹೇಳೋದು. ಮಾತು ಕೇಳಿಲ್ಲ ಅಂದ್ರೆ ಇನ್ನೇನ್ ಮಾಡಕ್ಕಾಗುತ್ತೆ? ಒಂದೆರಡು ಪೀಸ್ ತಿನ್ಸಿ ಒಂದ್ ಸ್ವಲ್ಪ ತಿಳಿ ಸಾಂಬಾರಿಂದ ಊಟ ಮಾಡ್ತಾನಂತೆ ತಾಯಿ, ಇನ್ನೇನ್ ಮಾಡೋಣ? ಆ ಹುಡ್ಗ ಆಟ ಇಟ್ಕೊಂಡ್ಬಿಟ್ರೆ ಅವ್ನ್ ಯಾರ್ದು ಮಾತು ಕೇಳಲ್ಲ ಅವನು. ಏನ್ ಮಾಡ್ತೀಯ ಹೇಳು.
ಸರಿ ಕಣಮ್ಮಮ್ಮ, ಆಯ್ತು, ನೀವು ಕೂತ್ಕೊಂಡದೇನ್ ಮಾತಾಡ್ತೀರಿ, ನಾನು ಹೋಗಿ ರೆಡಿ ಮಾಡ್ಕೊಂಡ್ ಬರ್ತೀನಿ ಅತ್ಲಾಗಿ, ನನಗೂ ಹೊಟ್ಟೆ ಹಸಿತೈತೆ, ಊಟ ಮಾಡೋಣ.
ರಂಗಜ್ಜ ಇಷ್ಟೊಂದು ಪುರ್ಸೊತ್ತ ಕೂತ್ಕೊಂಡ್ಬಿಟ್ಟಿದ್ಯಾ ಇವತ್ತು? ಅಬ್ಬಾ ಬಾಬಾ, ನೋಡ್ದೇನಪ್ಪ ಗಂಡ ಹೆಂಡತಿ ಇಬ್ರಾಳುನು ಗೌರಜ್ಜಿ ರಂಗಜ್ಜೋ ಎಷ್ಟು ಪುರ್ಸೊತ್ತಾಗ ಆರಾಮ ಕೂತ್ಕೊಂಡ್ಬಿಟ್ಟಾರೆ. ನೀವೇ ಒಂಥರ ಪುಣ್ಯವಂತ ಬಿಡ್ರಪ್ಪ. ಎಲ್ಲೋ ತೋಟ ತಾವೆಲ್ಲ ಹೋಗಿಲ್ವೇನ್ ರಂಗಜ್ಜ? ಎಲ್ಲ ಹೋಗಿಲ್ಕಂಡ್ ಬರ್ರಿ ಗೌಡ್ರೆ, ಇನ್ನೇನ್ ಹೋಗ್ಬೇಕು, ಮಧ್ಯಾಹ್ನದ ಊಟ ಮಾಡ್ಕೊಂಡು ಹೋಗ್ಬೇಕು ಇನ್ನೇನ್ ತೋಟ ತಾವ. ನಮ್ಮ ಹುಡ್ಗನು ಹೋಗಿದ್ದಾನೆ, ತೋಟ ತಾವಲೇ ಇದ್ದಾನೆ, ನಾನು ಹೋಗ್ಬೇಕು ಬರ್ರಿ, ಹಸ್ಗುಳ್ನ ಇಟ್ಕೊಂಬರಕ್ ಹೋಗ್ಬೇಕು ಇನ್ನೇನು.
ಏನ್ರಿ ಗೌಡ್ರೆ ಸಮಾಚಾರ? ಏನ್ ಅಪರೂಪಕ್ಕೆ ಬಂದ್ಬಿಟ್ಟಿದ್ದೀರಲ್ಲ ನಮ್ಮಂತವ? ಹಾ, ಏನ ಕೈಲಿ ಬೇರೆ ಏನೋ ಬ್ಯಾಗ್ ಬೇರೆ ಇಟ್ಕೊಂಡ್ ಬಂದ್ಬಿಟ್ಟಿದ್ದೀರಾ, ಏನ್ ಗೌಡ್ರೆ ಅದು? ಹಾ, ಏನ್ ತಗೊಂಬಂದಿದ್ದೀರಾ?
ಇದೇನ್ ಗೌರಜ್ಜಿ ಹಿಂಗ್ ಮಾತಾಡ್ತೀಯ? ನಿನಗ್ ಗೊತ್ತಿಲ್ದಿರೋ ವಿಷಯ ಇನ್ನೇನೈತೆ? ಆಹಾ, ಮೊಮ್ಮಗನ್ ನಾಮಕರಣ ಅಂತ ನಿನಗ್ ಗೊತ್ತಿಲ್ವೇನ್ ಗೌರಜ್ಜಿ? ನೀನ್ ಚೆನ್ನಾಗಿ ಹೇಳ್ತೀಯಮ್ಮ ನೀನು. ಅದಕ್ಕೆ ನಾಮಕರಣದ ಪ್ರಿಂಟ್ ಕೊಟ್ಟೋಗೋಣಂತ ಬಂದೆ. ನಮ್ಮ ಹೆಂಗಸ್ರು ಬರ್ತಿದ್ರು, ಅವ್ರಿಗೂನು ಪುರ್ಸೊತ್ತಿಲ್ಲ, ಅವ್ರು ತವ್ರ ಮನೆ ಕಡೆ ಎಲ್ಲ ಹೋಗಿದಾರೆ. ನಮ್ಮ ಹುಡ್ಗನ್ ಕರ್ಕೊಂಡು ತವ್ರ ಮನೆ ಕಡೆ ಎಲ್ಲ ಪ್ರಿಂಟ್ ಕೊಟ್ಟು ಬರಕ್ ಹೋಗಿದ್ದಾರೆ. ಅದಕ್ಕೆ ಅತ್ಲಾಗಿ ನಾನೇ ಬಂದೆ ಕಣ್ ಗೌರಜ್ಜಿ, ಬೇಜಾರ್ ಮಾಡ್ಕೋಬೇಡ. ತಗೊಳ್ರಿ ಪ್ರಿಂಟು.
ಹಾ ಹಾ ಹಾ, ಹಂಗಾರೆ ಮೊಮ್ಮಗು ನಾಮಕರಣ ಮಾಡ್ತಿದ್ದೀರಾ? ಹಾ, ಒಳ್ಳೆ ಜೋರಾಗಿ ಮಾಡ್ತಿದ್ದೀರಾ ಹಂಗಾರೆ ಬಿಡ್ರಿ. ಗೌಡ್ರ ಮನೆ ಮೊಮ್ಮಗು ನಾಮಕರಣ ಅಂದ್ರೆ ಒಳ್ಳೆ ಚೆನ್ನಾಗಿ ಮಾಡ್ತಿದ್ದೀರಾ.
ಎಲ್ಲ ಹ್ಞೂ ಕಣ್ ಗೌರಜ್ಜಿ, ಮಾಡ್ಬೇಕಲ್ಲ ಗೌರಜ್ಜಿ, ಮಾಡಿಲ್ಲ ಅಂದ್ರೆ ಆಗುತ್ತಾ? ಏನ್ ಮಾಡ್ದೆ ಹೇಳು? ಇಲ್ಲೇನೇನೆ ನಮ್ಮ ಅಮ್ಮಯ್ಯನ ದೇವಸ್ಥಾನ ಹತ್ರನೇ ಮಾಡ್ತಿರೋದು. ಮರಿ ಎಲ್ಲ ಕೊಯ್ದು ಮಾಡ್ತಿದೀವಿ, ಒಂದ್ ಸ್ವಲ್ಪ ಗ್ರ್ಯಾಂಡ್ ಆಗಿದ್ದೀನಿ, ಜೋರಾಗಿ ಮಾಡ್ತಿದೀವಿ. ಅಲ್ಲೇನೇನೆ ಬಂದ್ಬಿಡ್ರಿ ಎಲ್ಲಾರು. ಮರಿಬೇಡ್ರಿ ಮತ್ತೆ. ಹ್ಞೂ ಸರಿ ಕಣ್ರಿ ಗೌಡ್ರೆ, ಆಯ್ತು ಬರ್ತೀವಿ ತಾಳ್ರಿ, ಬರ್ರಿ ಕುತ್ಕೊ ಬರ್ರಿ. ಊಟ ಮಾಡ್ಕೊಂಡು ಹೋಗಿರಂತೆ, ಕೋಳಿ ತಗೊಂಬಂದಿದ್ದು, ಕೋಳಿ ಸಾಂಬಾರಿಂದ ಊಟ ಮಾಡ್ಕೊಂಡು ಹೋಗಿರಂತೆ, ಬರ್ರಿ ಕುತ್ಕೊ ಬರ್ರಿ. ಇಲ್ಲ ಕಣ್ರಂಗಜ, ಇವಾಗ ಕುತ್ಕೊಂಡು ಊಟ ಮಾಡ್ಕೊಂಡು ಹೋಗೋಷ್ಟು ನನಗೆ ಪುರ್ಸೊತ್ತಿಲ್ಲ ಕಣ್ರಂಗಜ, ಬೇಜಾರ್ ಮಾಡ್ಕೋಬೇಡ. ಇನ್ನೊಂದ್ ದಿವಸ ಏನಾದ್ರು ಬಂದ್ರೆ ಬೇಕಾದ್ರೆ ಊಟ ಮಾಡ್ಕೊಂಡು ಹೋಗ್ತೀನಿ. ಏನ್ ಮಾಡೋದು ಹೇಳು? ಆ ಹುಡ್ಗನೂ ಅಲ್ಲಿ ಇಲ್ಲಿ ಪ್ರಿಂಟ್ ಕೊಟ್ಕೊಂಡು ಹೋಗ್ತಿದ್ದಾನೆ, ನಾನು ನಮ್ಮ ಸಂಬಂಧಿಕರು ನಮ್ಮೂರವ್ರ ಕಡೆ ಸುತ್ತಮುತ್ತಲ ಹಳ್ಳಿಲೆಲ್ಲ ಕೊಟ್ಕೊಂಡು ಬರ್ತಿದ್ದೀನಿ ಪ್ರಿಂಟ್ನ. ಇನ್ನು 2-3 ಹಳ್ಳಿ ಕೊಟ್ಬೇಕು ರಂಗಜ, ಏನ್ ಮಾಡ್ತೀಯೋ? ಇನ್ನು ಅಲ್ಲಿ ಕೊಡ್ಬೇಕು, ಭಟ್ರುಗಳಂತೆ, ಎಲ್ಲಾನು ಎಲ್ಲ ರೆಡಿ ಮಾಡಿಸ್ಕೋಬೇಕು, ದಿನಸಿ ಸಾಮಾನು ಐಟಮ್ ಎಲ್ಲ ಹಾಕ್ಸ್ಬೇಕು, ಏನೂ ಮಾಡ್ಸಿಲ್ಲ, ಇನ್ನು ಬಹಳ ಕೆಲಸ ಐತೆ, ಇವಾಗ ಪುರ್ಸತ್ತಿಲ್ಲ. ತಗೊಳ್ರಿ ಮೊದ್ಲು ಪ್ರಿಂಟು, ಆಮ್ಯಾಕಿಂದ ಬೇಕಾದ್ರೆ ಇನ್ನೊಂದ್ ದಿವಸ ಪುರ್ಸತ್ತಾದ್ಮೇಲೆ ಬೇಕಾದ್ರೆ ಬಂದು ಯಾವತ್ತಾದ್ರೂ ಊಟ ಮಾಡ್ಕೊಂಡು ಹೋಗ್ತೀನಿ ಪುರ್ಸತ್ತಾಗ ಬಂದಾಗ. ಇಲ್ಲಿ ಗೌಡ್ರೆ, ಎಲ್ಲಿ ಕುಮಾರಣ್ಣ ಸರೋಜಮ್ಮ ಕಾಣ್ತಾ ಇಲ್ಲ, ಎತ್ಲಾಗೋದ್ರು?
ನಮ್ಮ ಹುಡುಗ ತೋಟಕ್ಕ ಹೋಗಿದಾನೆ, ನಮ್ಮ ಹುಡುಗಿ ಒಳಗಡೆ ಅಡಿಗೆ ಮಾಡ್ತಿದ್ದಾಳ್ ಕಣ್ರಿ ಗೌಡ್ರೆ, ಇನ್ನೆಲ್ಲ ಹೋಗ್ತಾರೆ ಪಾಪ.
ಕಣ್ರಂಗಜ ಆಯ್ತು, ಬಂದ್ಬಿಡ್ರಿ ಎಲ್ಲಾರು, ನನಗ್ ಟೈಮ್ ಇಲ್ಲ ಇವಾಗ, ಬರೋಣ ನಾನು ಇವಾಗ. ಸರಿ ಕಣ್ರಿ ಗೌಡ್ರೆ, ಆಯ್ತು ಹೋಗ್ ಬರ್ರಿ, ಒಳ್ಳೇದಾಗ್ಲಿ.
ಮೊಮ್ಮಗ ಹುಟ್ಟಿರೋದು ಜೋರಾಗಿ ಮಾಡ್ತಿದ್ದಾರೆ ನಾಮಕರಣ ಅನ್ಸುತ್ತೆ ಅಲ್ವೇನಜ?
ಕಣೆ ಚೆನ್ನಾಗಿ ಮಾಡ್ತಿದಾರಂತೆ ಎಲ್ಲಾರು. ಅದೇ ಮಾತಾಡ್ತಿದ್ರಮ್ಮ ಅಂಗಡಿ ತವ ಅಲ್ಲಿ ಇಲ್ಲಿ ಎಲ್ಲಾರು ಊರಲ್ಲೆಲ್ಲ ಮಾತಾಡ್ತಿದ್ರು. ಒಳ್ಳೆ ಜೋರಾಗಿ ಚೆನ್ನಾಗಿ ಮಾಡ್ತಿದಾರಂತೆ. ಹಾ.
ಈ ಹುಡುಗಿ ಎತ್ಲಾಗ ಹೋದ್ನ ಜೋ, ಈ ಸಣ್ಣವನು ಬರ್ಲಿಲ್ಲ, ಅವ್ರ ಅಪ್ಪನೂ ಬರ್ಲಿಲ್ಲ. ನನ್ಗೆ ಹೊಟ್ಟೆ ಹಸಿತೈತೆ. ಈ ಹುಡುಗಿ ಅಡಿಗೆ ಎಲ್ಲ ಆಗಿರ್ಬೇಕು, ಇನ್ನೇನು ಅಡಿಗೆ ಎಲ್ಲ ಮಾಡ ಆಗೈತೆ. ನನ್ಗೆ ಹೊಟ್ಟೆ ಹಸಿತೈತೆ, ಊಟ ಮಾಡೋದಂದ್ರೆ ಇವ್ರು ಯಾರು ಬರ್ಲೇ ಇಲ್ಲಪ್ಪ. ಆ ಬೆಳಿಗ್ಗೆ ಬೇರೆ ತಿಂಡಿ ಬೇರೆ ನಾನು ಸರಿಯಾಗಿ ತಿನ್ಲಿಲ್ಲ ಏನಿಲ್ಲ, ಹೊಟ್ಟೆ ಹಸಿತ ಕುಂತೈತೆ. ಇವ್ರು ನೋಡಿದ್ರೆ ಇಷ್ಟೊತ್ತಾದ್ರೂ ಬರ್ಲಿಲ್ಲ. ಇವ್ರಿಗೆ ಹೋಗಿ ಹುಡ್ಕೊಂಬರೋದು ಯಾವಾಗ ನಾನು ಇವಾಗ? ಏನ್ ಮಾಡೋದು ಇವರಿಗೆ?
ನೋಡನ್ ತಡಿಯ ಬರ್ತಾರೆ, ನಿನ್ ಕಾಲಾಗಲ್ಲ ಏನಿಲ್ಲ, ಈ ಬಿಸಿಲಲ್ಲಿ ಎಲ್ಲ ಹುಡ್ಕೊಂಡು ಹೋಗ್ತೀಯ ಕುಕ್ಕ ಸುಮ್ನೆ ನೀನು. ಇದ್ಯಾಕಮ್ಮ ಹಿಂಗ್ ಕುಂತೀರಾ? ಹಾ, ಯಾಕೆ ಊಟ ಮಾಡ್ಲಿಲ್ವಾ ಇನ್ನು ನೀವು?
ಇಲ್ಲ ಕಣ ಬಾರ್ಲ ಮಗ, ಇನ್ನು ಊಟ ಮಾಡಿಲ್ಲ ಏನಿಲ್ಲ. ನಿಮ್ಮನ್ನ ಎಷ್ಟಂತ ಕಾಯನ, ನಿಮ್ಮನ್ನ ಬಿಟ್ಟು ನಾವು ಊಟ ಮಾಡಕ್ಕಾಗುತ್ತೆ ಇಲ್ಲ ಪಾಪ. ಕುತ್ಕೋ ಬಾ.
ನಾನು ತೋಟ ಹೋಗಿದ್ದೆ ಕಣಮ್ಮ. ಅಪ್ಪ ಹಿಂಗ ಆಗಲ್ಲ ಏನಿಲ್ಲ, ಸುಸ್ತಾಗ್ಬಿಡುತ್ತಂತ ನಾನೇ ಹೋಗ್ಬಿಟ್ಟು ಒಂದ್ ಸ್ವಲ್ಪ ಹಸುಗಳಿಗೆಲ್ಲ ನೀರ್ ಕುಡ್ಸಿ, ಇನ್ನೊಂದ್ ಸ್ವಲ್ಪ ಮೇವೆಲ್ಲ ಹಾಕಿ, ಹಸ್ರು ಮೇವೆಲ್ಲ ಹುಲ್ಲೆಲ್ಲ ಕುಯ್ದು ಹಾಕಿ ಬಂದೆ ಕಣಮ್ಮ. ಹೋಗ್ಬಿಟ್ಟು ಇನ್ನೇನು ಇಟ್ಕೊಂಬರೋದಷ್ಟೇನೆ, ಅದಕ್ಕೆ ಬಂದೆ. ಇನ್ನೇನು ಅಪ್ಪ ಯಾಕೆ ಕೂತ್ಕೊಳ್ಳಿ, ಒಂದ್ಗಳಿಗೆ ಸುಧಾರ್ಸ್ಕೊಳ್ಳಿ ಅಂತ.
ಇಲ್ಲ ಪಾಪ, ಪಾಪ ಏನಾರ ಕಾಣಿಸಿನೇನ? ಅಲ್ಲೇನಾರು ಕಾಣಿಸಿನ ಪಾಪ ಸಣ್ಣವನು? ಮಂತವಿಲ್ಲ ಏನಿಲ್ಲ, ಎತ್ಲಾಗೋದ್ನ ಏನ ಕಣ, ತಿರ್ಗಾ ಅವನಿಗೆ ಎಲ್ಲಿ ಹುಡ್ಕೊಂಡು ಹೋಗಣ ಇವಾಗ?
ಆಪ್ ಇಲ್ಲೇ ಆಚೆ ಕಡೆನೇ ಇದಾನಲ್ಲಮ್ಮ, ಇಲ್ಲೇ ಮಂತಾವ್ಲೇನೆ ಇಲ್ಲಿ ನೆರಳಲ್ಲಿ ಆಟ ಆಡ್ತಿದ್ದಾನೆ. ಯಾಕೆ ನೋಡ್ಲಿಲ್ವಾ ಹೋಗ್ ನೀನು?
ಮಂತವ್ಲೆ ಇದಾನಿಲ್ಲ ಪಾಪ. ನಾನು ಮಂತ ಬೇರೆ ಇಲ್ಲಿ ಒಳಗಡೆ ಬೇರೆ ಇರಿಲ್ವಲ್ಲ, ಎತ್ಲಾಗೋದ್ನ ಏನೋ ಹುಷಾರ್ ಬೇರೆ ಇಲ್ಲ ಅಂತ ಅವಾಗ್ಲಿಂದ ಬೈತಿದ್ದೆ. ಹೆಂಗ ಪಾಡಾಯ್ತು ಬಿಡು, ಹೆಂಗ ನಾನು ಎಲ್ಲಿ ಹುಡ್ಕೊಂಡು ಹೋಗೋಣ ಅಂತಿದ್ದೆ, ಹೆಂಗ ಚಿಂತೆ ಮಾಡ್ತಿದ್ದೆ, ಹೆಂಗ ಇಲ್ಲೇ ಇದ್ದಾನೆ. ಬಾ ಕುತ್ಕೋ ಬಾ, ಊಟ ಮಾಡ ಬಾರ್ಲ ಪಾಪ. ಇನ್ನೇನು ಅಡಿಗೆ ಆಗಿದ್ರೆ ಅತ್ಲಾಗಿ ಸರೋಜಮ್ಮ ತಗೊಂಬರ್ತಾಳೆ. ಬಾ ಕುತ್ಕೋ ಬಾ, ಇಲ್ಲೇ ಊಟ ಮಾಡೋದು ಹೊಟ್ಟೆ ಹಸಿತೈತೆ. ಕರಿಯ ಹುಡುಗನ ಸಣ್ಣವನ. ಅಡಿಗೆ ಎಲ್ಲ ಮಾಡಿ ರೆಡಿ ಆಯ್ತು, ಇನ್ನೇನು ಊಟ ಮಾಡೋದೇನತ್ತೆ, ಎಲ್ಲ ತಗೊಂಬರೋಣ ಇಲ್ಲೇನೇನೆ, ಇಲ್ಲೇ ಕುತ್ಕೊಂಡತ್ಲಾಗ ಊಟ ಮಾಡಿದ್ರೆ ಆಗುತ್ತೆ. ಊಕಣ ಹೋಗಮ್ಮ, ಹೊಟ್ಟೆ ಹಸಿತೈತೆ, ಇನ್ನು ತಗೊಂಬರೋದೇನತ್ತೆ ಅಂತ ಕೇಳ್ತಿದ್ಯಾ? ಹೋಗು, ಆ ಮುದ್ದೆ ಆ ಬಿರಿಯಾನಿ ಕಬಾಬ್ ಎಲ್ಲ ಮಾಡಿದ್ಯಲ್ಲ, ಎಲ್ಲ ತಗೊಂಬ ಹೋಗಮ್ಮ, ಹೊಟ್ಟೆ ಹಸಿತೈತೆ, ಊಟ ಮಾಡೋಣ ಹೋಗಿ ಕುತ್ಕೊಂಡು. ಗೌರಜಿ, ಅಲ್ಲೇ ಕೋಳಿ ಬಾಡಿಂದ ಊಟ ಮಾಡ್ತೀರಂಗಿದ್ದೀರಾ? ಊಟ ಮಾಡ್ರಮ್ಮ, ನಾನು ಊಟ ಮಾಡೋ ಟೈಮಲ್ಲಿ ಬಂದ್ಬಿಟ್ಟೆ ನೋಡು, ಹಾಳಾದವಳು. ಸರಿ ಸರಿ ಆಯ್ತು, ಊಟ ಮಾಡ್ರಿ, ಆಮ್ಯಾಕಿಂದ ಬರ್ತೀನಿ. ನೋಡ ನೋಡ ಈ ಹುಡುಗಿ, ಬಾರೆ ಸುಮ್ನೆ ಅಮ್ಮಣ್ಣಿ ನೇತ್ರಮ್ಮ, ಅದ್ಯಾಕೆ ಹೋಗ್ತಿದ್ಯಾ? ನಾವು ಊಟ ಮಾಡ್ತಿದ್ರೆ ನಿನ್ಗೇನಾಯ್ತು? ಬಾ ನೀನು ಒಂದ್ ಸ್ವಲ್ಪ ಊಟ ಮಾಡ್ಕೊಂಡು ಹೋಗುವಂತೆ ಬಾರೆ ಅಮ್ಮಣ್ಣಿ. ಹೆಂಗ ಒಳ್ಳೆ ಟೈಮಲ್ಲಿ ಬಂದಿದ್ಯಾ ಊಟ ಮಾಡೋ ಟೈಮಲ್ಲೇ. ಬಾರಮ್ಮ ಕುತ್ಕಪ್ಪ, ಊಟ ಮಾಡು. ನೇತ್ರಕಯ್ಯ, ಬಾರಕ್ಕ ಊಟ ಮಾಡು. ಅಪರೂಪಕ್ಕೆ ಬಂದಿದ್ಯಾ, ಯಾವತ್ತು ನಮ್ಮಲ್ಲಿ ಊಟನೇ ಮಾಡಲ್ಲಮ್ಮ ನೀನಂತೂ. ಬಾ ಊಟ ಮಾಡ್ಕೊಂಡು ಹೋಗಂತೆ ಹೆಂಗ. ನಾವಿಬ್ರಾಳುನು ಆಮ್ಯಾಕಿಂದ ಊಟ ಮಾಡೋಣಂತೆ. ತಡಿ, ಇವರೆಲ್ಲಾನು ನಮ್ಮ ಮಾಮ ಅವರೆಲ್ಲ ಊಟ ಮಾಡ್ಕೊಂಡು ಹೇಳಿ, ಆಮ್ಯಾಕಿಂದ ನಾವು ಊಟ ಮಾಡೋಣ ಬಾರಕ್ಕ. ಇಲ್ಲ ಕಣೆ ಅಮ್ಮಣಿ, ನಾನು ಊಟ ಮಾಡಲ್ಲ ಇವಾಗ. ಈ ಹುಡುಗಂಗೆ ಹುಷಾರಿರಲ್ವಲ್ಲ, ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿದ್ರಲ್ಲ, ಅದಕ್ಕೆ ಹುಷಾರ ಏನೋ ಎತ್ತ ಅಂತ ಕೇಳ್ಕೊಂಡು ಹೋಗೋಣ ಅಂತ ಬಂದ್ ನಮ್ಮ.
ಅಲೆ ಕೋಳಿ ಸಾಂಬಾರಿಂದ ಊಟ ಮಾಡ್ತಿದ್ದಾನೆ. ಅಲ್ಲ ಕಂಡ್ಲ ಪಾಪ ಸುನಿಲ, ಹೊಟ್ಟೆ ಬೇದಿ ಆಗೈತಂತ ಬೇರೆ ಹೇಳ್ತಿದ್ಯಾ, ಹೊಟ್ಟೆ ನೋವು ಅಂತ ಬೇರೆ ಹೇಳ್ತಿದ್ಯಾ. ಕೋಳಿ ಬಾಡಿಂದ ಊಟ ಮಾಡಿದ್ರೆ ಸರಿ ಆಗುತ್ತಿಲ್ಲ ಪಾಪ. ಮೊಸರನ್ನ ಏನಾರ ಊಟ ಮಾಡಿದ್ರೆ ಆಗ್ತಿಲ್ವೇನ? ನೀನಾದ್ರೂ ಹೇಳಿ ಅಮ್ಮ ನಿನ್ನೆ ಹತ್ರಮ್ಮ, ನಾವು ಮನೆಯವರೆಲ್ಲ ಇಷ್ಟೊತ್ತವರೆಗೂ ಹೇಳಿ ಹೇಳಿ ಸಾಕಾಗ್ಬಿಟ್ಟು ಒಂದ್ ಸ್ವಲ್ಪ ಮಜ್ಜಿಗೆ ಅನ್ನ ಸಾಂಬಾರ್ ಏನಾರ ಊಟ ಮಾಡ್ಲಾ ಪಾಪ ತಿಳಿ ಸಾಂಬಾರಿಂದ ಅಂತ ಹೇಳಿದ್ರೆ ಮಾತ್ ಕೇಳ್ತಿಲ್ಲ ಅವನು. ಹಟ ಹಿಡ್ಕೊಂಡ್ ಕುಂತಾನೆ, ಇನ್ನೇನ್ ಮಾಡಕ್ಕಾಗುತ್ತೆ ಹೇಳು. ಅವನು ಇನ್ನೆಷ್ಟಕ್ಕೆ ತಿಂತಾನೆ ಹೇಳು, ತಿಂದ್ರೆ ಒಂದ್ ಎರಡು ಪೀಸ್ ತಿನ್ಬೋದು, ಆಸೆಗಂಗ ಆಡ್ತಾನೆ, ಅತ್ಲಾಗ ತಿನ್ಕೊಳ್ಳಿ ಅಂತ ನಾವು ಸುಮ್ನಾಗಿದೀವಿ ಅತ್ಲಾಗ, ಇನ್ನೇನ್ ಮಾಡೋಣ ಹೇಳು. ನೋಡಿದ್ರಂದ್ರಪ್ಪ, ಈ ಕತೆ ಇಷ್ಟ ಆಯ್ತಾ ನಿಮ್ಗೆ? ಇಂಥ ಕತೆಗಳೆಲ್ಲ ಇಷ್ಟ ಆದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸೋದಂತೂ ಮರಿಬೇಡ್ರಿ ಕಣ್ರಪ್ಪ. ಹಂಗೆ ಯಾರ್ಯಾರು ನಮ್ಮ ಚಾನಲ್ನ ವೀಡಿಯೋಸ್ಗಳನ್ನ ನೋಡ್ಬಿಟ್ಟು ಸಪೋರ್ಟ್ ಮಾಡ್ತಿದ್ದೀರೋ ಎಲ್ಲರಿಗೂ ಕೂಡ ಈ ಚಾನಲ್ನ ಪರವಾಗಿ, ಗೌರಜ್ಜಿ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು.